ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಅದು ಅವರು ಪಪ್ಪಾಯ ಬೆಳೆದಾರ. ಆ ಪಪ್ಪಾಯ ಬೆಳೆನ ಅದು ದಾಳಿಂಬ್ರೆ ಮತ್ತು ದಾಳಿಂಬ್ರೆ ಮಧ್ಯದಲ್ಲೇ ಬೆಳೆದಂಥ ಒಂದು ಅಂತರ ಬೆಳೆ. ಅದು ಯಾವ ಥರ ಬೆಳಿತಾರ, ಆಮೇಲೆ ಸಸಿ ಯಾವ ತರ್ತಾರ, ಮಾರ್ಕೆಟ್ ಹೆಂಗೆ ಮಾಡ್ತಾರ, ಅದು ಯಾವ ಥರ ನಿರ್ವಹಣೆ ಮಾಡ್ತಾರ ಅಂತ ಕೇಳ್ಕೊಳ್ಳೋಣ. ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಹೂಗಾರ್ ಅಂತೇಳಿ ಸರ್.
ಹ್ಞೂ ಹ್ಞೂ
ನಾವು ಇದು ಅಗ್ರಿಕಲ್ ಇದರಿಂದ ದಾಳಂಬ್ರಿ ಮತ್ತು ಪಪ್ಪಾಳಿ ಡ್ರಿಪ್ ಮೂಲಕ ಮಾಡಿದ್ವಿ.
ಡ್ರಿಪ್ ಮುಖಾಂತರ ಮಾಡಿದ್ರಿ?
ಹ್ಞೂ ಮೇಡಮ್.
ಹ್ಞೂ ಹ್ಞೂ ಒಟ್ಟು ಎಲ್ಲ ಫ್ಲಡ್ ಎಲ್ಲ ಡ್ರಿಪ್ನಾಗ ನೀರು.
ಆಮೇಲೆ ಡ್ರಿಪ್ನಲ್ಲಿ ಮಾಡ್ತಾ ಇದೀವಿ ಸರ್.
ಹ್ಞೂ.
ಆಮೇಲೆ ಇದು 7ನೇ ತಿಂಗಳು ಸ್ಟಾರ್ಟ್ ಇದೆ.
ಇದು ದಾಳಿಂಬ್ರೆ.
ದಾಳಂಬ್ರಿ ಹಚ್ಚಿ ಇದು 7ನೇ ತಿಂಗಳು ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ
ಇದನ್ನ ಯಾಕಪ್ಪ ಹಚ್ಚಿದೀವಿ ಅಂದ್ರೆ ದಾಳಂಬ್ರಿ ಹಚ್ಚಿದ್ರೆ 18 ತಿಂಗಳ ಕಾಯ್ಬೇಕು ನಾವು.
ಹ್ಞೂ ದಾಳಿಂಬ್ರೆ ಹಚ್ಚಿದ್ರೆ 18 ತಿಂಗಳು.
18 ತಿಂಗಳಕ್ಕೆ ನಾವು ಹಣ್ಣು ಬಿಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದ್ರ ಖರ್ಚಲ್ಲಿ ಇದು ಹೋಯ್ತಾಯ್ತು ಅಂತೇಳಿ ನಾವು ಪಪ್ಪಾಳಿ ಮಾಡ್ಕೊಂಡ್ವಿ.
ನಡುವೆ ಈ ಥರ ಮಾಡೋದ್ರಿಂದ ನಮಗೆ 1.5 ವರ್ಷ.
ಪಪ್ಪಾಳಿ ನಮ್ಗೆ ಲಾಭ ಆಗುತ್ತಾ, ಇದ್ರ ಖರ್ಚು ಇದರಲ್ಲಿ ಬರುತ್ತಂತ ಒಂದು ಅಭಿಮಾನದಿಂದ ಮಾಡಿರ್ತೀವಿ.
ಹ್ಞೂ ಒಂದು ಮಾಡಿರಿ.
ಆಮೇಲೆ ಇವಾಗ ಫಸಲು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅಲ್ಲೇ ಕೊಟ್ಟಿದ್ದೀನಿ. ಇವಾಗ ಒಂದು 30 ಟನ್ ಕೊಟ್ಟಿದ್ದೀನಿ.
30 ಟನ್.
ಹಾಂ, ಇದು 5 ಎಕರೆ ಇದೆ ಸರ್ ನಮ್ಮದು.
ಎಷ್ಟು ಎಕರೆದಲ್ಲಿ ಈ ಥರ ಐತಿ? 5 ಎಕರೆದಲ್ಲಿ. ಹ್ಞೂ ಹ್ಞೂ 30.
5 ಎಕರೆದಲ್ಲಿ 30 ಟನ್ ಕೊಟ್ಟಿದ್ದೀವಿ. ಇದು ಬೆಳೆ ಬಂದು ಇದು ನಮಗೆ 1.5 ವರ್ಷ ಬರುತ್ತೆ ಪಪ್ಪಾಳಿ.
1.5 ವರ್ಷ. ಹ್ಞೂ ಅಂದ್ರೆ ಹಚ್ಚಿಂದೆ 1.5 ವರ್ಷದವರೆಗೆ ಸಿಗುತ್ತೆ.
ಅಷ್ಟರೊಳಗೆ 1.5 ವರ್ಷ ಬರುತ್ತೆ ಇದು.
ಅಂದ್ರೆ ಇದು ಫಸಲು ಕೊಡೋದು ಯಾವಾಗ?
ಫಸಲು ಇವಾಗ 6ನೇ ತಿಂಗಳಿಗೆ ಸ್ಟಾರ್ಟ್ ಆಗಿರುತ್ತೆ, 4ನೇ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ.
6ನೇ ತಿಂಗಳು 4ನೇ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ರೀ. ಹ್ಞೂ
ಆಮೇಲೆ ಇದು 15 ನಂಬರ್ ಅಂತೇಳಿ ತಳಿ ಹೆಸರು 15.
ಹ್ಞೂ ಇದು ತಳಿ ಹೆಸರು 15 ನಂಬರ್. ಹ್ಞೂ ಹ್ಞೂ ಹ್ಞೂ
ಅಂದರೆ ಇದರಲ್ಲಿ ಹೆಂಗಿದೆ ಅಂದರೆ ಔಷಧ ಜಾಸ್ತಿ ಕಡಿಮೆ ಆಗುತ್ತೆ ಸರ್, ಸ್ಪ್ರೇ ಕಡಿಮೆ ಆಗುತ್ತೆ, ಆಮೇಲೆ ವಿಟಮಿನ್ಸ್ ಗೊಬ್ಬರ ಕಡಿಮೆ ಆಗುತ್ತೆ.
ಅಂದ್ರೆ ಸ್ಪ್ರೇ ಮಾಡೋದು ಕಡಿಮೆ ಆಗುತ್ತೆ. ಹ್ಞೂ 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 ಅಂದ್ರೆ
ಇದಕ್ಕೆ ಯಾವ ರೋಗಗಳನ್ನು ತಟಾಗಿಲ್ಲ, ಬರಲ್ಲ ಜಾಸ್ತಿ.
ಹಾಂ ರೋಗ ಬರಲ್ಲ, ರೋಗ ನಿರೋಧಕ ಶಕ್ತಿ ಐತಿ.
ಅದು ಇನ್ನೊಂದು ಬರುತ್ತೆ, ಅದಕ್ಕೆ ರೋಗಗಳು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದರಲ್ಲಿ ದುಂಡು ಸೈಜ್ ಬರುತ್ತೆ ಕಾಯಿ, ಅದು ಮಾರ್ಕೆಟಿಗೆ ಡಿಮ್ಯಾಂಡ್ ಬರಲ್ಲ.
ಹ್ಞೂ ದುಂಡು ಬರುತ್ತೆ. ಹ್ಞೂ ಹ್ಞೂ
ಈ ಥರ ಕಾಯಿ ಇದ್ರೆ ಮಾರ್ಕೆಟ್ ಒಳಗಡೆ ಡಿಮ್ಯಾಂಡ್ ಇರುತ್ತೆ, 4 ರೂಪಾಯಿ ಜಾಸ್ತಿ ಕಾಣ್ತಾನೆ ರೈತನ, ನಮ್ಮಂಥ ರೈತರಿಗೆ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಉದ್ದೇಶಕ್ಕೆ 15 ನಂಬರ್ ಮಾಡ್ತೀವಿ. ಈ ಕಡೆ ನಮ್ಮ ಏರಿಯಾಕ್ಕೆಲ್ಲ ಅದೇ ಬರೋದು.
15 ನಂಬರ್. ಹ್ಞೂ ಹ್ಞೂ
ಬೇರೆ ಕಡೆ ಹಚ್ಚಿದ್ರೆ ಅದು ದುಂಡು ಸೈಜ್ ಆಗಿ, ಸೈಜ್ ಓವರ್ ಸೈಜ್ ಆಗಿ, ಆಮೇಲೆ ಅದು ಮಾರ್ಕೆಟಿಗೆ ಡಿಮ್ಯಾಂಡ್ ಆಗಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದನ್ನ ಮಾಡಿದ್ವಿ ನಾವು.
ಇದು ಒಂದು ಕಾಯಿ ಎಷ್ಟು ಕೆಜಿ ಬರ್ಬೋದು?
ಇದು ನೋಡ್ರಿ, ನಾವು ಸತ್ತು ಎಷ್ಟು ಕೊಡ್ತೀವಿ, ಆಮೇಲೆ ಅದ್ರ ಸಂರಕ್ಷಣೆ ಎಷ್ಟು ಚಂದ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
4 kg ಬರುತ್ತೆ, 3 kg ಬರುತ್ತೆ, ಮಿನಿಮಮ್ಮು 2.5-3 kg ಬರಬೇಕು.
ಹ್ಞೂ ಹ್ಞೂ
ಯಾಕಂದರೆ ಜಾಸ್ತಿ ಬಂದ್ರೂ ಅವ್ರಿಗೆ ಮಾರ್ಕೆಟಿಗೆ ತೊಂದರೆ.
ಹ್ಞೂ
ಮೀಡಿಯಮ್ ಸೈಜ್ ಇದ್ದರೆ ಅವ್ರಿಗೆ ಪ್ಯಾಕಿಂಗು, ಆಮೇಲೆ ಮಾರ್ಕೆಟಿಗೆ ಒಳ್ಳೆ ಇದು ಮಾರ್ಕೆಟಿಗೆ ನೈಸ್ ಸೈನಿಂಗ್ ಕಾಣುತ್ತೆ ಅಷ್ಟೇ
ಹ್ಞೂ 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 ಈ ಸಂರಕ್ಷಣೆ ಅಂದರೆ ಯಾವ ಥರ ಸಂರಕ್ಷಣೆ ಏನು?
ಮಾಡೋದ್ರಿ.
ಹ್ಞೂ
ಅಂದ್ರೆ ಅದನ್ನ ಭೂಮಿನ ಸ್ವಲ್ಪ ನೇಗಿಲ ಹೊಡಿಬೇಕು,
ಹ್ಞೂ ಹ್ಞೂ ಮೊದಲು ರೆಡಿ ಮಾಡ್ಕೋಬೇಕು. ಹ್ಞೂ
ಆಮೇಲೆ ಡಿಸ್ಟೆನ್ಸ್ ಜಾಸ್ತಿ ಇರಬೇಕು.
ಗಿಡದಿಂದ ಗಿಡ ಡಿಸ್ಟೆನ್ಸ್ ಜಾಸ್ತಿ ಇರಬೇಕು.
ಇದು ಇಲ್ಲಿಂದ ಅಲ್ಲಿಗೆ 12 ಫೂಟು, 12 ಫೂಟ್ ಒಳಗೆ ನಾವೇನು ಮಾಡ್ತೀವಿ ಅಂದರೆ ಸೆಂಟ್ರಲ್ಲಿ ಒಂದು ದಳಾಂಬ್ರಿಗೆ ನೆಡ್ತೀವಿ ಇದಕ್ಕೆ.
12 ಫೂಟ್ ಐತಿ. ಹ್ಞೂ ಹ್ಞೂ ಹ್ಞೂ
ಇದನ್ನ ಯಾಕೆ ನೆಡ್ತೀವಪ್ಪ ಅಂದರೆ ದಳಾಂಬ್ರಿ ಒಂದೇ ಮಾಡೋದಕ್ಕಿಂತ ಇದನ್ನ ಮಾಡ್ಕೊಂಡಿರ್ತೀವಿ ನಾವು.
ಹ್ಞೂ ಹ್ಞೂ
ಇದು ನಾಳೆ ಇದನ್ನ ತೆಗೆದ್ಮೇಲೆ 12 ಫೂಟ್ 12 ಫೂಟ್ ದಳಾಂಬ್ರಿ ಆಗುತ್ತಣ್ಣ.
ಹ್ಞೂ ಮತ್ತೆ 12 12 ಫೂಟ್ ದಾಳಿಂಬೆ ಆಗುತ್ತೆ.
ಅಂದ್ರೆ ಗಿಡ ಜಲ್ಲಿ ಹೊಡಿತೈತಲ್ಲ, ಅಡ್ಡಾಡಕ ಹೋಗಕ ಟ್ಯಾಕ್ಟರ್ಗಳು ವ್ಯವಸಾಯ ಮಾಡಾಕ ನಮಗೆ ತೊಂದರೆ ಆಗ್ಬಾರ್ದಂತ ನಾವು 12 ಫೂಟಿಗೆ ಮಾಡ್ತೀವಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್
ಆಮೇಲೆ ಗಿಡದಿಂದ ಗಿಡಕ್ಕೆ 6 ಫೂಟ್ ಇಟ್ಟಿರ್ತೀವಿ.
ಗಿಡದಿಂದ ಗಿಡಕ್ಕೆ 6 ಫೀಟ್.
ಗಿಡದಿಂದ ಗಿಡ 6 ಫೂಟ್ ಅಷ್ಟೆಲ್ಲ ಮಾಡಿದ್ವಿ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಸಸಿ ಹಚ್ಚೋಗ್ರೆ ಮತ್ತೇನೇನು ನಿರ್ವಹಣೆ ಮಾಡ್ತೀರಿ?
ಆಮೇಲೆ ಸಸ್ಯ ಹೆಚ್ಚಾಗಿ ನೋಡ್ರಿ, ಫಸ್ಟ್ ಓಡ್ ಮಾಡ್ತೀವಿ ನಾವು.
ಹ್ಮ್.
ಓಡ್ ಮಾಡಿಬಿಟ್ಟು ಆಮೇಲೆ ಸಗಣಿ ಗೊಬ್ಬರ ಹಾಕ್ತೀವಿ ಈ ಥರ ಇಲ್ಲಿ ಈ ಥರ ಅಗಿ ನಾಟುವಲ್ಲೇ ಸಗಣಿ ಗೊಬ್ಬರ ಹಾಕಿ ಅದಕ್ಕೆ ಒಂದು ವಾರ ಒಪ್ಪತ್ತು ನೀರು ಉಣಿಸ್ತೀವಿ.
ಹ್ಮ್. ಹ್ಮ್. ಹಾಗೆ ನಾಟ. ಹ್ಮ್. ಹ್ಮ್.
ಅದು ಗೊಬ್ಬರ ಕೊಳೆಯಲಿಕ್ಕೆ.
ಹ್ಮ್
ಅದು ಕೊಳತ ಮೇಲೆ ಆಮೇಲೆ 3G ಅಂತ ಬರುತ್ತೆ.
ಹ್ಮ್.
ಯಾಕಂದ್ರೆ ಹುಳ ಗಿಳ ಇರುತ್ತಲ್ಲ, ಸಸಿಗೆ ಕಡಿಬಾರ್ದು ಅಂತೇಳಿ 3G ಹಾಕಿಬಿಟ್ಟು ಮಣ್ಣಲ್ಲಿ ಅದರಲ್ಲೇ 3G ಹಾಕಿಬಿಟ್ಟು ಒಂದು 4 ದಿನ ಅದು ನೆಂದ ಮೇಲೆ ಅವಾಗ ಸಸಿ ನಾಟಿ ಮಾಡ್ತೀವಿ ನಾವು.
ಹ್ಮ್. ಹ್ಮ್. ಮಣ್ಣಲ್ಲಿ ಹಾಕ್ತೀರಿ. ಹ್ಮ್. ಅಂದ್ರೆ ಸಗಣಿ ಗೊಬ್ಬರದಲ್ಲಿ ದೊಣ್ಣೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ 3Gನ ಬಳಸ್ತೀವಿ.
ಅದರಲ್ಲೇ ಹಾಕಿರ್ತೀವಲ್ಲ, ಅದೇ ಮಾರ್ಕೋಟ್ನಲ್ಲೇ ಹಾಕಿರ್ತೀವಿ ನಾವು.
ಹ್ಮ್ ಹ್ಮ್
ಅದು ಎಲ್ಲಿ ಮಾರ್ಕ್ ಮಾಡಿರ್ತೀವಿ ಅಲ್ಲಿ ಗೊಬ್ಬರ ಹಾಕಿ ಅದನ್ನ ನೆನೆಸಿರ್ತೀವಿ.
ಹ್ಮ್.
ಆಮೇಲೆ ಅದು ನೀರು ಜಾಸ್ತಿ ಬಿಟ್ಕೊಂಡು ಅವತ್ತು ಅದನ್ನ ಹಿಂಗೆ ತೆಗೆದ್ಬಿಟ್ಟು ಅಗಿ ಹಚ್ತೀವಿ.
ಹ್ಮ್. ಅಗಿ ಹಚ್ತೀರಿ.
ಅಗಿ ಹಚ್ತೀವಿ.
ಹ್ಮ್. ಈ ಪಪ್ಪಾಯನ ಅದೇ ಟೈಪ್ ಮಾಡ್ಕೊಂಡು ಸೇಮ್ ರೀ.
ಅದು ಎಲ್ಲ ಸೇಮ್ ಸರ್, ಸೇಮ್.
ಈ ಪಪ್ಪಾಯ ಸಸಿ ಎಲ್ಲಿಂದ ತಂದ್ರಿ?
ಇವು ಗುಜರಾತ್ ಡೈಲಿ ಆರ್ಡರ್ ಮಾಡಿರ್ತೀವಿ.
ಹ್ಮ್.
ಗುಜರಾತ್ ಆನ್ಲೈನಲ್ಲೇ ಆರ್ಡರ್ ಮಾಡಿರ್ತೀವಿ.
ಆನ್ಲೈನಲ್ಲೇ ಬಂದು ಇಲ್ಲಿಗೆ ಬಂದು ಇಳಿಸ್ತಾರೆ, ಇಲ್ಲೇ ಕೊಡ್ತಾರೆ.
ಅವ್ರು ಡೆಲಿವರಿ ಇಲ್ಲೇ ಕೊಡ್ತಾರೆ ಸರ್, ಇಲ್ಲೇ ಕೊಡ್ತಾರೆ. ಆಮೇಲೆ ಅಲ್ಲಿಂದ ತೊಗೊಂಬಂದು ನಾವು 15 ದಿನ ನಮ್ಮ ವಾತಾವರಣಕ್ಕೆ ಅದಕ್ಕೆ ಸರ್ಕ್ಯುಲೇಷನ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್
ಅಂದ್ರೆ ತಂದ್ಗಟ್ಲೆ ನಾಟಿ ಮಾಡಕ್ ಬರಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಮ್ಮ ಕೋಲ್ಡ ಬೇರೆ, ಆ ಕೋಲ್ಡ ಬೇರೆ, ಎಸಿಲಿಂದ ಬರುತ್ತಲ್ಲ ಅದು.
ಅಲ್ಲಿ ವಾತಾವರಣಕ್ಕೆ ಅಲ್ಲಿ ವಾತಾವರಣಕ್ಕೆ ಇಲ್ಲಿ ವಾತಾವರಣಕ್ಕೆ ಒಗ್ಗುವಾಗ.
ಇಲ್ಲಿ ತೊಗೊಂಬಂದು ಅದನ್ನ 15 ದಿನ ಸಂರಕ್ಷಣೆ ಮಾಡ್ತೀವಿ ನಾವು.
ಹ್ಮ್. ಅಂದ್ರೆ ಒಂದು ಹತ್ತಿರ ನೆರಳಿಗಿಟ್ಟು ಹ್ಮ್.
ಆ ಟೈಮ್ ಸರ್ ನೆರಳಿಗಿಟ್ಟು ಮ್ಯಾಟ್ ಹಾಕಿ ಅದಕ್ಕೆ ಔಷಧ ಹೊಡೆದು ನಮ್ಮ ಏರಿಯಾಕ್ಕೆ ಆಗುತ್ತೋ ಇಲ್ಲ, ಆಮೇಲೆ ಒಂದು ಗಿಡ ಆಲೆ ಹಿಂಗೆ ಬಂತಂದ್ರೆ ನಮ್ಮ ಏರಿಯಾಕ್ಕೆ ಕುಂತೈತೋ ಇಲ್ಲ ಅಂತ ನಾವು ವಿಚಾರಣೆ ಮಾಡ್ತೀವಿ ಅದನ್ನು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಅದು ಚಿಗುರು ಬಂತಂದ್ರೆ ಒಂತೈತೆ ಅಂತ.
ಅದು ಕರೆಕ್ಟಾಗಿ ವೈಟ್ ಕಲರ್ ಬಂದು ಕರ್ರಗ ಬಂದು ಇಂಪ್ರೂವ್ಮೆಂಟ್ ಆದಗಟ್ಲೆ ನಾವು ನಾಟಿ ಮಾಡಿಬಿಡ್ತೀವಿ ಅದು.
ಹ್ಮ್. ಹ್ಮ್. ನಾಟಿ ಮಾಡ್ತೀರಿ.
ಅಂದ್ರೆ ನಮ್ಮ ಭೂಮಿಗೆ ಅದು ಹೊಂದ್ಕೊಂಡಿದೆ, ನಮ್ಮ ವಾತಾವರಣ ಗಾಳಿಗೆ ಅದಕ್ಕೆ ತಟ್ಟಿದೆ ಅನ್ನೋ ಅದೊಂದು.
ಹೊಂದ್ಕೊಂತೈತಿ ವಾತಾವರಣಕ್ಕೆ. ಅಂದ್ರೆ ಪ್ರತಿಯೊಂದು ಬೆಳೆ ಯಾವ್ದೊಂದು ಹೊರಗಡೆಯಿಂದ ನಾವು ಸಸಿ ತಂದ್ರ ಈ ತರ ನೋಡಿ ಮಾಡೋದ ಬೇಷ್ ಅಂತೀರಾ?
ಅದು ಇಲ್ಲಿ ಮಾಡಲೇಬೇಕು ಸರ್. ಔಟ್ ಆಫ್ಲಿಂದ ಬಂದಿದ್ದು ಮಾಡಲೇಬೇಕು ನಾವು.
ಹ್ಮ್.
ಯಾಕಂದ್ರೆ ಅದನ್ನ ಮಾಡಲಿಲ್ಲ, ಅವತ್ತೇ ತಂದು ಅವತ್ತೇ ಹಚ್ಚಿದ್ರೆ ಅಗಿ ಬರ್ನ್ ಆಗುತ್ತೆ.
ಹ್ಮ್
ಅಂದ್ರೆ ಅಲ್ಲಿ ಎಸಿಯಲ್ಲಿ ಬಂದಿರುತ್ತೆ, ಕೋಲ್ಡ್ ಇರುತ್ತೆ.
ಹ್ಮ್ ಹ್ಮ್.
ಈ ಮನುಷ್ಯನ ಎಸಿಯಾಗ ಇಟ್ಟು ಹೊರಗಡೆ ತಂದ್ರೆ ಹೆಂಗೆ ಹಾಕಲ್ಲ ಆ ಥರ ಅದು ಒಂದು ಮಗಳು ಥರ ಅದು.
ಹ್ಮ್. ಆ ಥರ. ಹ್ಮ್ ಹ್ಮ್
ನಾವು ನೋಡಿ ಮಗು ಥರ ಜೋಪಾನ ಮಾಡಿದ್ರೆ ಮಗು ಅದು.
ಹ್ಮ್ ಹ್ಮ್ ಹ್ಮ್. ಇಲ್ಲ, ಇದು ನಾವು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಯಾವುದೇ ಬೆಳೆ ಇರಲಿ, ನಾವು ಮಗು ತರ ನೋಡಿದಾಗ ನಮಗೆ ಲಾಭ ಕೊಡೋದು ಜಾಸ್ತಿ.
ಅದೇ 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 ತುತ್ತು ಅನ್ನ ಹಾಕೋದಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಇವಾಗ ಇದರಲ್ಲಿ ನಾನು ಅತಿ ಅನುಭವ ಆಗಿರೋದು 10 ವರ್ಷ ಆಯ್ತು ನನಗೆ.
10 ವರ್ಷ ಆಯ್ತು ಅಂದ್ರೆ ನಿಮ್ಮ ಎಜುಕೇಶನ್ ಏನ್ರಿ?
ಎಜುಕೇಶನ್ ನಂದು ಏನಿಲ್ಲ ಸರ್.
ಏನಿಲ್ಲ.
ಇಲ್ಲ ನಂದು
ಈಗ ಅಲ್ರಿ, ಈಗ ಏನಂತಾರಂದ್ರ ಈ ಓದ್ಯಾರಷ್ಟೇ ಕೃಷಿ ಮಾಡ್ಬೇಕು ಅಂದ್ರ ಅಲ್ರಿ, ಲಾಭ ಐತಿ ಅಂತಾರಲ್ಲ.
ಇಲ್ಲ ಸರ್, ಅದರಲ್ಲಿ ಇಲ್ಲ ಸರ್.
ಈಗ ನಿಮ್ಮ 10 ವರ್ಷ ಅನುಭವ ಅದು ಅವ್ರಿಗೆ ಈಕ್ವಲೆಂಟ್ ಡಿಗ್ರಿ.
ಹೌದು ಸರ್. ಸರ್ ಅದೊಂದು ನನಗೆ ಇಷ್ಟೆಲ್ಲ ಇದರಲ್ಲಿ ಮಾಹಿತಿ ಕೊಡೋಕ್ ಕಾರಣ ಭೋಗಾಪುರ ಅಂತ ಹೇಳಿದಾರೆ ಸರ್, ವೆಂಕಟೇಶ್ ಭೋಗಾಪುರ ಅಂತೇಳಿ. ಅವರು ನನಗೆ ಫಸ್ಟ್ನೇ ಸಲ ಇವರು ಇಲ್ಲಿ ತೋಟದಲ್ಲಿ ಬಂದಾಗ ನೋಡೋಣಂತ ಈ ತರ ಮಾಡಬೇಕು, ಈ ತರ ಎಲ್ಲ ಅಂತ ಅವರು ನನಗೆ ಸಂದೇಶನ ಕೊಟ್ಟಿದ್ರು.
ಸಲಹೆ ಕೊಟ್ರೆ. ಹ್ಞೂ ಹ್ಞೂ ರೀ.
ಆಮೇಲೆ ಅದಕ್ಕಿನ್ನೂ ನನಗೆ ನನ್ನ ಗುರುಗಳಾದಂಥ ಸುಭಾಷ್ ನಾಟಿಕರ್ ಅವರು, ನನ್ನ ಗುರುಗಳಾದಂಥ ಸುಭಾಷ್ ನಾಟಿಕರ್ ಅವರು, ಅವ್ರಲಿಂದ ನಾನು 4 ವಿದ್ಯಾನೇ ಇದೆ ಇದರಲ್ಲಿ.
ಹಾಂ, ನಾಟಕ ಸರ್.
ಬೇರೆ ತೋಟದಲ್ಲಿ ನನ್ನ ಪರ್ಚೇಸ್ ಮಾಡಕ್ ಕರೀತಾರೆ ಸರ್. ಅಲ್ಲಿ ಹೋಗ್ತೀನಿ ಸರ್.
ಓ, ಮತ್ತೆ ನೀವು ಬೇರೆ ತೋಟಕ್ಕೆ ಹೋಗಿ ಬರ್ತೀರಿ?
ಹೋಗ್ತೀನಿ ಸರ್.
ಅವ್ರು ಏನಾರ ಕೂಲಿ ಈ ಥರ?
ಇಲ್ಲ ಸರ್, ಏನಿಲ್ಲ ಸರ್, ಪ್ರೇಮಯುತವಾಗಿ ಹೋಗಿ ಬರ್ತೀನಿ ಸರ್.
ನಿಮ್ಮ ಅನುಭವನ ಹಂಚ್ಕೊಂಡ್ ಬರ್ತೀರ ಅಲ್ಲಿ. ಹ್ಞೂ ಹ್ಞೂ
ಸರ ಹಿಂಗಪ್ಪ ಹನುಮಂತ ಒಂದ್ ಸ್ವಲ್ಪ ನಮ್ಮ ಹೊಲ್ದಾಗ ಇದು ದಾಳಂಬ್ರಿ ಸ್ವಲ್ಪ ಯಾಕೆ ಇದಾಗಿದೆ ಅಂದಾಗ ನಾನು ಹೋಗ್ತೀನಿ. ನನಗೆ ಎಷ್ಟು
ಬರೀ ನೀವು ದಾಳಿಂಬ್ರೆ ಅಲ್ಲ, ಪಪ್ಪಾಯ ಅಲ್ಲ, ಯಾವ ಬೆಳೆ ಅಂದ್ರೆ ಅಲ್ಲಿಗೆ ಹೋಗಿ ಬರ್ತೀರ.
ಯಾವ ಬೆಳೆ ಆದ್ರೂ ಹೋಗ್ತೀನಿ ಸರ್. ಈ ಗಿಡ ಏನಾಗಿದೆ ಇದಕ್ಕೆ ಒಂದ್ ಸ್ವಲ್ಪ ಹೇಳ ಹನುಮಂತ ಔಷಧ ಅಂದ್ರೆ ಹೋಗ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಹೋಗ್ಬಿಟ್ಟು ಅವ್ರಿಗೆ ರೈತರಿಗೆ, ನಾವು ಅವರು ರೈತರಲ್ಲ, ಹೋಗಿ ನನಗೆ ಕಲಿಸಿದಂಥ ಗುರುನ ವಿದ್ಯೆ ಮತ್ತೊಬ್ರಿಗೆ ಹೇಳ್ಬೇಕಲ್ರಿ.
ಹ್ಞೂ ಮತ್ತೊಬ್ರಿಗೆ ಹೇಳ್ತೀರ.
ಅಶೋಕ್ ಭೋಗಾಪುರ ಅಂತೇಳಿ ಅವರು ನನಗೆ ವಿದ್ಯೆ ಕಲಿಸಿದ್ದು.
ಹ್ಞೂ ಹ್ಞೂ
ಇದರಲ್ಲಿ ಫಸ್ಟ್ ನನಗೇನು ಮಾಹಿತಿ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಸುಭಾಷ್ ನಾಟಿಕರ್ ಅವ್ರ ಸರ್ ಗುರುಗಳಿದ್ದಂಗೆ ಅವ್ರಲಿಂದ ನಾವು ಅನ್ನ ಕಂಡ್ವಿ.
ಹ್ಞೂ ಹ್ಞೂ ಈಗ ನಿಮ್ಮ ಮೇಲೆ ಧೈರ್ಯ ಬಿಟ್ಟು ಓ, ಹಂಗಲ್ಲ, ಈಗ ನಿಮ್ಗೆ 5 ಎಕರೆ ಹೊಲಕ್ಕೆ 1 ಎಕರೆಗೆ ಎಷ್ಟು ಸಸಿ ಕೂಡ್ಸಿದ್ರಿ ಈ ಪಪ್ಪಾಯ?
ಅವರು ನನ್ನ ಮೇಲೆ ಬಿಟ್ಟು ಹೋಗಿದ್ದಾರೆ. ನಾವೇ ಮಾಡ್ತಾ ಇರೋದು ಸರ್. ಇದು 2800 ಆಗೈತಿ ಸರ್. ಇದು 3000 ತಂದಿದ್ದೀವಿ ಸರ್.
2800ಗೆ. ಹ್ಞೂ ಹ್ಞೂ
ಅದರಲ್ಲಿ 200 ಆಗಿ ಹೋಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಡ್ಯಾಮೇಜು, ಆಮೇಲೆ ಹಚ್ಚಿನ ಮೇಲೆ ಹೋಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಅದು ಏನು ಲೆಕ್ಕಿಲ್ಲ. ಒಟ್ಟು 2800 ಐತಿ ಸರ್ ಇದು.
5 ಎಕರೆ ಹೊಲ 2800ಗೆ.
ಪಪ್ಪಾಳಿಗೂ ಎರಡು ಸೇರಿ ಸರ್, ಸೇಮ್.
ಎರಡು ಸೇಮ್ ಸೇಮ್ ಸೇಮ್.
ಹ್ಞೂ ಸರ್. ಹ್ಞೂ, ಒಂದೇ ಇಲ್ಲ ಸರ್.
ಈ ಎರಡನ್ನ ಒಂದು ಹತ್ರ ತಂದಿದ್ದ ಬೇರೆ ಬೇರೆ?
ಇದು ಗುಜರಾತ್ ಬರುತ್ತೆ ಸರ್. ಅದು ಎಲ್ಲಿ ಇದು ಎಲ್ಲಿ ಕೊಟ್ರ ಸರ್ ಅದು ನನಗೆ ಮಾಹಿತಿ ಇಲ್ಲ.
ದಾಳಿಂಬ್ರೆ ಗುಜರಾತ್. ಹ್ಞೂ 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 ಸರಿ ಸರಿ.
ಸಾಹೇಬ್ರು ಸರಿ ಸರ್. ಹ್ಞೂ, ನಾವು ಜೈನ್ ಕಂಪ್ನಿಗೆ ಆರ್ಡರ್ ಮಾಡಿದ್ದೀವಿ ಸರ್ ಇದು.
ಹ್ಞೂ ಹ್ಞೂ ಈಗ ಹೋ, ಇದನ್ನ
ಮಹೇಂದ್ರ ಸರ್ ಅಂತೇಳಿ ಸರ್, ಕೊಪ್ಪಳ ಮಾನೂರು ವಿಷಯಪುರ ಅದಲ್ಲ ಸರ್, ಅವರಿಗೆ ನಾವು ಮಾಡಿದ್ವಿ ಸರ್ ಇದು.
ಹ್ಞೂ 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 ನಮ್ಗೆ ಈ ಸಸಿ ಕೊಡ್ರಿ ಅಂತ.
ಸಸಿ ಆರ್ಡರ್ ಕೊಡ್ರಿ ಅಂತ ಅವರು.
ಹೆಂಗೆ ಒಂದು ಸಸಿ ಬೀಳ್ಬೋದು ಇವು?
ಸರ್ ಇದು ಅದೇನು 30 ರೂಪಾಯಿ ಬಿದ್ದೈತೆ, 40 ರೂಪಾಯಿ ಬಿದ್ದೈತೆ ಗೊತ್ತಿಲ್ಲ ಸರ್, ಸಾಹೇಬ್ರಿಗೆ ಗೊತ್ತು.
ಹ್ಞೂ ಹ್ಞೂ ಸರಿ.
ಅವ್ರು ಏನು ಹೇಳ್ತಾರೆ ಅದನ್ನ ತರ್ತೀವಿ.
ಒಟ್ಟು ಕಡಿಮೆ ಅಂದ್ರೆ ಒಂದು 35ರಿಂದ 40 ರೂಪಾಯಿ ಇರುತ್ತೆ.
50-40 ರೂಪಾಯಿ ಬೀಳುತ್ತೆ ಸರ್ ಡೆಲಿವರಿ.
ಹ್ಞೂ ಒಟ್ಟು ಸಸಿ ಆಯ್ತು ರೀ. ಗೊಬ್ಬರ ಏನು ಕೊಡ್ಬೋದು ರೀ?
ಸರ್ ಗೊಬ್ಬರ ನೋಡ್ರಿ, ಪೊಟ್ಯಾಸು, ಮೆಗ್ನೀಸಮು, ಅಲ್ಯೂಮಿನಿಯಂ ಸಲ್ಫೇಟು, ಆಮೇಲೆ 3G ನಾವು ಮಾಡ್ತಾ ಇರೋದಕ್ಕೆ ಡ್ರಿಪ್ಲಿಕೇಶನ್ ಕೊಡೋದು, ಆಮೇಲೆ 52 34 0 0 50 ಈ ಥರ ಕಾಯಿ ಬಂತಂದರೆ 0 0 50 ಬಿಡ್ತೀವಿ ಸರ್.
ಹ್ಞೂ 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 ಹ್ಞೂ
ಅಂದರೆ ಅದು ವೈಟ್ ಆಗಿ ಕಲರ್ ಆಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೆಗ್ನೀಸಮ್ ಜಾಸ್ತಿ ಬಿಡ್ತೀವಿ ಸರ್.
ಹ್ಞೂ
ಆಮೇಲೆ ಇದು ಪೊಟ್ಯಾಸ್ ಗೊಬ್ಬರ ಇರುತ್ತಲ್ಲ ಸರ್, ಪೊಟ್ಯಾಸ್ ಬಿಟ್ಟಿವಿ ಅಂದರೆ ಸ್ವೀಟ್ ಜಾಸ್ತಿ ಆಗುತ್ತೆ, ಅದರಲ್ಲಿರತಕ್ಕಂಥ ಸ್ವೀಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಸ್ವೀಟ್ ಜಾಸ್ತಿ ಆಗುತ್ತೆ. ಹ್ಞೂ ಅಂದರೆ ಪೊಟ್ಯಾಶ್ ಜಾಸ್ತಿ ಕೇಳುತ್ತೆ ಅಂದಂಗೆ ಆಯ್ತು ರೀ ಅದು.
ಇವೆಲ್ಲ ಮಾಡ್ತೀನಿ ಅಂದ್ರೆ ಸರ, ಈಗ ಭೂಮಿ ಒಂದು ಸೊಪ್ಪು ಇರುತ್ತೆ, ಒಂದು ಸ್ವೀಟ್ ಇರುತ್ತೆ ಮಣ್ಣು.
ಹ್ಞೂ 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 ಹ್ಞೂ
ಆ ಮಣ್ಣು ನಾಲಿಗೆಯಲ್ಲಿ ಹಾಕ್ಯಂಡ್ರೆ ಒಂದು ಸ್ವೀಟ್ ಬರುತ್ತೆ, ಒಂದೊಂದು ಭೂಮಿ ಸೊಪ್ಪು ಬರುತ್ತೆ.
ಹ್ಞೂ ಹ್ಞೂ
ಅದು ಇದ್ದಾಗ ಏನಾಗ್ಬಿಡುತ್ತೆ, ನಾವು ಒಳೆ ಉಂಡೆ ಏರಿದ್ವಿ ಇದಕ್ಕೆ, ಫಲವತ್ತ ಜಾಸ್ತಿ ಇರೋದಕ್ಕೆ ಸ್ವಲ್ಪ ಸ್ವೀಟ್ ಕಡಿಮೆ ಇತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಪೊಟ್ಯಾಸ್ ಗೊಬ್ಬರನ 4 ದಿನಕ್ಕೊಮ್ಮೆ ಬಿಡ್ತೀವಿ ಅದನ್ನು.
ಅದೇ ಮಣ್ಣು ತಿಂದು ನೋಡಿದಾಗ ಸ್ವೀಟ್ ಕಡಿಮೆ ಇತ್ತು ಅಂತ ಗೊತ್ತು ಮಾಡ್ಕೊಂಡು.
ಅಂದರೆ ಈ ಕಾಯಿ ಮೇಲೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ ಓಹೋ, ಕಾಯಿ ಮೇಲೇ ತಿಳ್ಕೊಂತಾರೆ.
ಹ್ಞೂ ಸರ್. ಹ್ಞೂ, ಈಗ ಒಂದು ಹಣ್ಣು ಹರ್ಕೊಂತೀವಿ, ಅದನ್ನ ತಿಂತೀವಿ.
ಹಾಂ ಹಾಂ ಇದು ಹಾಂ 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 ಹಾಂ
ಈ ಬಟ್ ಯಾಕೆ ಹಣ್ಣು ಸಿಹಿ ಇಲ್ಲ ಅಲ್ಪ ಅಂದ್ರೆ ಕ್ಯಾಲ್ಸಿಯಂ ಕಡಿಮೆ ಆಗೈತೆ ಅಂತ ಲೆಕ್ಕ.
ಓಹೋ
ಅವಾಗ ನಾವೇನ್ ಮಾಡ್ತೀವಿ ರೀ, ಡಾಕ್ಟರ್ ಹತ್ರ ಕೇಳ್ತೀವಿ ಅವ್ರು, ನಮ್ಮ ಗುರುಗಳ ಹತ್ರ ಕೇಳಿನ ಸರ್ ಹಿಂಗಾಗೈತ್ರಿ ಅದು. ಏ ಹನುಮಂತ ಇದನ್ನ ಬಿಟ್ಬಿಡಪ್ಪ, ಪೊಟ್ಯಾಶ್ ಬಿಟ್ಬಿಡು, ಇಲ್ಲ ಮ್ಯಾಗ್ನೀಷಿಯಂ ಬಿಡು ಅದು ಅಂತ ಹೇಳ್ತಾರ ಅವ್ರು. ಆ ತರ ಬಿಟ್ಟಿಂದ ಹಣ್ಣು ಸ್ವೀಟ್ ಬಂದಿದೆ.
ಈಗ ನಮ್ಮ ಸುತ್ತಮುತ್ತ ಯಾರಾದ್ರೂ ಕೇಳಿದ್ರ ರೈತರ ತಾವ್ ಹೋಗಿ ಬರ್ತೀರಿ?
ಹೋಗ್ತೀನಿ ಸರ್, ಹೋಗ್ತೀನಿ, ಅದಕ್ಕೆ ತೊಂದ್ರೆ ಏನಿಲ್ಲ.
ಅಂದ್ರೆ ಆತ್ಮೀಯವಾಗಿ ಹೋಗಿ ಬರ್ತೀರಿ.
ಆತ್ಮೀಯ ಫ್ರೆಂಡ್ಶಿಪ್ ಇದ್ದಂಗೆ ಸರ್.
ಈಗ ಈಗ ಸಸಿ ಹಚ್ಚಿದ್ರಿ, ನಾಟಿ ಆಯ್ತು, ಈಗ ಎಷ್ಟು ತಿಂಗಳದ್ದು ಆತ್ರಿ ಇದು?
ಸರ ಇದು 8ನೇ ತಿಂಗಳು ಸ್ಟಾರ್ಟ್ ಆಯ್ತು.
8ನೇ ತಿಂಗಳಂದ್ರೆ ಈಗಾಗಲೇ ಒಂದ್ಸಲ ಕಟಾವ್ ಆಗೈತಿ.
2 ಸಲ ಕಟ್ ಮಾಡಿದೀನಿ ಸರ್.
2 ಸಲ ಕಟಾವ್ ಆಗೈತಿ.
ಒಂದ್ ಸಲ 6 ಟನ್ ಕೊಟ್ಟಿದ್ದೀನಿ ಸರ್.
ಅದೇ ಹೆಂಗ್ ರೇಟ್ ಇತ್ತು?
ಅದು ಅವಾಗ 14 ರೂಪಾಯಿ ಇತ್ತು ಸರ್. ಇವಾಗ ಬಂದು ಮೊನ್ನೆ ನಿನ್ನೆ ಕೊಟ್ಟಿದ್ದು 4 ರೂಪಾಯಿ ಕೊಟ್ಟಿದ್ವಿ ರೀ.
ಒಮ್ಮೆ ರೇಟ್ ಕಡಿಮೆ ಆಗ್ಬಿಡುತ್ತೆ.
ಅಂದ್ರೆ ಸರ ಈಗ ಅಲ್ಲಿ ಮಾವು ಬೆಳಿತಾ ಇದೆ, ಮಾವು ಮಾವು ಮಾರ್ಕೆಟಿಗೆ ಬಂತಂದ್ರೆ ಇದ್ರ ವ್ಯಾಲ್ಯೂಷನ್ ಕಡಿಮೆ ಆಗುತ್ತೆ ಸರ್. ಇದು ಫಸ್ಟ್ ಗೆ ರಂಜಾನ್ ಮುಂದ್ ಬಂದ್ರೆ ರೇಟ್ ಇರುತ್ತೆ ಸರ್. ಅವಾಗೆಲ್ಲ 18-20 ರೇಟ್ ಇತ್ತು. ಅಂದ್ರೆ ಅವಾಗ ನಮ್ದು ಫಸಲ್ ಇನ್ನು ಬಂದಿರಲ್ಲ. ಮೇಲ್ ಮೇಲ್ ಬಂದಿತ್ತಲ್ಲ. ರಂಜಾನ್ ಆಗಿದ ಬೆಳಿಗ್ಗೆ ಕೊಟ್ಟಿದೆ 14 ರೂಪಾಯಿ ತಗೊಂಡ್ರು. ಇವಾಗ ಒಳ್ಳೆ ತಿರ್ಗಾ 4 ರೂಪಾಯಿ ರಿವರ್ಸ್ ಆಗಿದೆ ಮಾರ್ಕೆಟ್. ನೋಡಿ ಸರ್, ಇದು ನಮ್ಗ ಮಿನಿಮಮ್ 10 ರೂಪಾಯಿ ಸಿಕ್ಕರೆ ರೈತನಿಗೆ ಯಾವ ಕಾರಣಕ್ಕೂ ಲಾಸ್ ಇಲ್ಲ. ಈಗ 2 ರೂಪಾಯಿ 3 ರೂಪಾಯಿ ಅಂದ್ರೆ ಸ್ವಲ್ಪ ನಮ್ಗೆ ಕಷ್ಟ ಆಗುತ್ತೆ, ಮಾಡಿದ್ದು ಇದಾಗುತ್ತೆ.
ಲಾಸ್ ಆಗುತ್ತೆ ರೈತ ಈ ಬರೇ ಖರ್ಚಾಗಿಲ್ಲ,
ಖರ್ಚಾಗಲ್ಲ ಸರ್. ಈಗ ನೋಡ್ರಿ, ನಿನ್ನೆ ಒಂದು ಗಾಡಿ ಲೋಡ್ ತುಂಬಿನಿ, 20 ಮಂದಿ ಲೇಬರ್, ಅವರಿಗೆ 500 ರೂಪಾಯಿ ಕೂಲಿ, 10,000 ರೂಪಾಯಿ ಹೋಯ್ತು. ಆಮೇಲೆ ಅಲ್ಲಿಂದ ಅವ್ರು ಬಂದಿರ್ತಾರೆ, ಊಟ ಅದು ಅಂದ್ರೆ ಅದು 10,000. ಇದು ಬಂದಿರೋದು ಎಷ್ಟು? 40,000.
ಅಂದ್ರ ನಾವು ಬರೇ ಕೂಲಿಯರಿಗೆ ಕೊಟ್ಟಂಗ ಬಿಟ್ರೆ ಕೆಟ್ಟ ಹೋಗುತ್ತೆ.
ಆಗುತ್ತೆ ಸರ್. ಹ್ಞೂ ಸರ್, ಬಿಟ್ರೆ ಅದು ಡ್ಯಾಮೇಜ್ ಆಗುತ್ತೆ ಸರ್. ಈಗ ಅದನ್ನ ಹರಿಯಲ್ಲ ಅವ್ರು, ಹರಿಯಲ್ಲ ಸರ್ ಅದು.
ಇದನ್ನ
ಆಮೇಲೆ ಲೋಕಲ್ ಮಾರ್ಕೆಟ್ನವರು ಬರಲ್ಲ, ಅದೇನಪ್ಪ ಹಂಗ ಸುಮ್ಮನೆ ವೇಸ್ಟ್ ಆಗಿ ಹೋಗ್ಬಿಡುತ್ತೆ.
ವೇಸ್ಟ್ ಆಗೋಗ್ಬಿಡುತ್ತೆ. ಆ ಉದ್ದೇಶಕ್ಕೆ ಏನ್ ಮಾಡೋದು?
ಆ ಉದ್ದೇಶ ಸರ್ ಇದು
ಗಿಡ ಉಳಿಸ್ಬೇಕಾಗಿರುತ್ತೆ, ಇನ್ನ ಗಿಡ ಉಳಿಸ್ಬೇಕಾಗಿರುತ್ತೆ.
ಉಳಿತೈತಿ ಸರ್ ಇದು.
ಅಲ್ಲ, ಹಾಗೆ ಹರಿಲಾರ್ದ ಬಿಟ್ರೆ ಕೆಟ್ಟ
ಕೆಟ್ಟ ಇಲ್ಲ ಸರ್, ಅದನ್ನ ಡ್ಯಾಮೇಜ್ ತೆಗಿಲೇಬೇಕು ನಾವು. ಯಾಕಂದ್ರೆ ಸ್ಮೆಲ್ ಆಗುತ್ತೆ, ಆಮೇಲೆ ಈ ಗಿಡ ಇದಕ್ಕೆ ಹೋಗ್ಬಿಡುತ್ತೆ ಅದು ವೈರಸ್, ಆ ತರಕ್ಕಾಗಿ ನಾವು ಅದನ್ನ ತೆಗಿತೀವಿ.
ಮತ್ ಬೇರೆ
ತೆಗೆದ್ಬಿಟ್ಟು ನಮಗಿದು ಕನಿಷ್ಠ ಅಂದ್ರೆ ಇನ್ನೂ ಒಂದು ವರ್ಷ ಬರುತ್ತೆ.
ಇನ್ನು ಒಂದ್ ವರ್ಷ ಬರುತ್ತೆ.
ನಾನು ಮೇಂಟೈನ್ ಮಾಡ್ತೀನಿ ಸರ್ ಆ ತರ.
ಓ, ಆ ತರ ಮೇಂಟೈನ್.
ಹೌದು.
ಮೇಂಟೈನ್ ಅಂದ್ರೆ ಯಾವ ತರ ಇನ್ನ ಪ್ರಯತ್ನ ಮಾಡಿದ್ರೆ ಆಗುತ್ತೆ?
ಪ್ರಯತ್ನ ಅಂದ್ರೆ ಸರ್ ಈಗ ಏನಿಲ್ಲ, ಈಗ ಫಸ್ಟ್ ಏನು ಸೆಗಣಿ ಗೊಬ್ಬರ ಹಾಕಿದ್ವಿ, ಆಮೇಲೆ ಜೀವಾಮೃತ ರೆಡಿ ಮಾಡಿಸ್ತೀವಿ.
ಜೀವಾಮೃತ ನೀವೇ ರೆಡಿ ಮಾಡ್ತೀವಿ ಅಂದ್ರೆ ಆಕಳ ಅದಾವ ನಿಮ್ಮ?
ಹೌದು ಸರ್, ಇಲ್ಲೇ ಮಾಡಿಸ್ತೀವಿ. ಇಲ್ಲ ಸರ್, ಇದು ಒಂದು ಜೀವಾಮೃತ ಬೇರೆ ಇದು.
ಯಾವ ತರ ಹೇಳ್ರಿ?
ಇದು ನೋಡ್ರಿ, ನಾವು ಅದೊಂದು ಎಣ್ಣೆ ಸಿಗುತ್ತೆ, ಅದನ್ನ ತರ್ತೀವಿ. ಇವಾಗ 200 ಲೀಟರ್ಗೆ 2 ಕೆಜಿ ಬೆಲ್ಲ ಹ್ಞೂ ಸರ್,
ವೇಸ್ಟ್ ಕಂಪೋಸರ್. ವೇಸ್ಟ್ ಕಂಪೋಸರ್ ತಂದಿರ್ತಾರೆ.
ತಂದಿರ್ತೀವಿ. ಅದು 200 ಲೀಟರ್ಗೆ ನಾವು 2 ಕೆಜಿ ಬೆಲ್ಲ ಹಾಕ್ತಿವಿ. ಅದನ್ನ ಬೆಲ್ಲ ಹಾಕ್ಬಿಟ್ಟು ಮುಚ್ಚಿ ಒಂದು 15 ದಿನ ಬಿಡ್ತೀವಿ. ಅದನ್ನ ಯಾವ ತರ ಅಂದ್ರೆ ಒಂದ್ ಸೈಡ್ ಹಿಂಗ್ ಮಾಡಿರ್ತೀವಲ್ಲ, ಒಂದೇ ಸೈಡ್ ತಿರುಗ್ಬೇಕು.
ಅಂದ್ರೆ ಒಂದ್ ಇದು ವಾಕ್ಲಕ್ ಗಡಿಯಾರ ಹೆಂಗೈತಿ ಹಂಗ
ಹಾ ಸರ್, ಈಗ ಎರಡು ಸೈಡ್ ತಿರುಗಿದ್ರೆ ಅದ್ರಾಗ ಬರ್ತಕ್ಕಂತ ಇದು ಜೀವಾಮೃತ ಸತ್ತು ಹೋಗ್ಬಿಡುತ್ತೆ.
ಸತ್ತು.
ಅದಕ್ಕೆ ಅದನ್ನ ದಿನಕ್ಕೆ ಒಂದ್ಸಲ ಒಂದ್ ರೌಂಡ್.
ಎಷ್ಟು ದಿವಸ ತಿರುಗುತ್ತೆ?
ಅದು ಒಂದ್ 15 ದಿನ ಮಾಡ್ತೀವಿ ಸರ್.
ಅದನ್ನ ಡ್ರಿಪ್ ಕೊಡ್ತೀರಾ?
ಡ್ರಿಪ್ ಮುಖಾಂತರ ಕೊಡ್ತೀನಿ. ಡ್ರಿಪ್ ಮುಖಾಂತರ ಕೊಡ್ತೀನಿ. ನನಗೆ ಅದು ಏನಾರ ಒಂದ್ ಸ್ವಲ್ಪ ಡ್ರಿಪ್ ಕೊಟ್ಟು ಉಳಿಯಂಗಿತ್ತಂದ್ರ ಸ್ಪ್ರೇನು ಮಾಡ್ತೀನಿ.
ಸ್ಪ್ರೇನು ಮಾಡ್ತೀರಾ?
ಮಾಡ್ತೀನಿ.
ಸ್ಪ್ರೇ ಮಾಡಿದ್ರೆ ನಡೀತದೆ?
ಹ್ಞೂ, ನಡೀತು ಸರ್.
ಮತ್ತೇನ್ ಮಾಡ್ತೀರಿ ಕೊಡೋದು?
ನಾವು ಸರ್ ಮತ್ತೆ ಇವು ಔಷಧ ಯಂತ್ರ ತರ್ತೀವಿ ಸರ್.
ಕಾಮನ್ ಔಷಧಿ ಎಲ್ಲ ಕೊಟ್ಕೊಂತ.
ತರ್ತೀವಿ. ಆಮೇಲೆ ಅಲ್ಲಿ ಶಿವಮೊಗ್ಗ ಹಾಸನದಿಂದ ಕೊಡ್ತೀವಿ, ತರ್ತೀವಿ ಔಷಧ.
ಸ್ನೇಹಿತರೆ, ಇವರು ನಾವು ಏನ್ ಹೇಳ್ಬೋದು ಅಂದ್ರೆ ನಡೆದಾಡುವ ಯೂನಿವರ್ಸಿಟಿ ಅಂತಾನೆ ಹೇಳ್ಬೋದು ಇವ್ರನ್ನ. ಯಾಕಂತಂತಂದ್ರೆ ಇವ್ರು ಓದಿದ್ದು ಯಾವ್ದೇನ ಶಿಕ್ಷಣ ಇಲ್ಲ ಅಂತ ಹೇಳ್ತಾರೆ. ಇವತ್ತು ನಾವ್ ಏನ್ ಹೇಳ್ತೀವಿ, ಕೃಷಿ ಅಂದ್ರೆ ಓದ್ಯಾರ ಕೃಷಿ ಅಂತ ಹೇಳೋ ಕಾಲ ಇದು. ಯಾಕಂದ್ರೆ ಇವತ್ತಿನ ಇದ್ರಾಗ ಎಲ್ಲವೂ ತಾಂತ್ರಿಕ ಡ್ರಿಪ್ ಮುಖಾಂತರ ಕೊಡೋದಾಗೈತಿ. ಪ್ರತಿಯೊಂದು ಗೊಬ್ಬರಗಳನ್ನು ನಾವು ಯಾವ ಸಂದರ್ಭದಲ್ಲಿ ಏನೇನ್ ಕೊಡ್ಬೇಕು ಅಂತನೂ ಒಂದು ಟೆಕ್ನಿಕಲ್ ಇನ್ ತಿಳ್ಕೊಬೇಕಂದ್ರೆ ಅನುಭವ ಮುಖ್ಯ ಆಗಿರುತ್ತೆ, ಇಲ್ಲ ಓದ್ಬೇಕಾಗಿರುತ್ತೆ. ಈಗ ಇವರು ಸುಮಾರು 10 ವರ್ಷದಿಂದ ತಮ್ಮ ಗುರುಗಳ ಒಂದು ಏನ್ ಹೇಳ್ತಾರ ಅದನ್ನ ಕೇಳ್ಕೊಂತ ಇವತ್ತು ಅವರೇ ಒಬ್ರು ಒಂದು ಇದಾಗಿರ್ತಾರೆ, ಒಂದು ವಿಷಯ ಜ್ಞಾನ ಹೊಂದುಳ್ಳವರಾಗ್ಯಾರ. ಇದು ಹಿಂಗಾಗಿ ಅವ್ರು ಏನ್ ಮಾಡ್ತಾರೆ, ಸುಮಾರು ಈ ತರ ನಾನು ಒಂದು ಸಲ ಹಚ್ಚಿದ್ರೆ 2 ವರ್ಷದವರೆಗೆ ಈ ಗಿಡ ನಾವು ಉಳಿಸ್ತೀನಿ, ಅವಕ್ಕೆ ಏನೇನು ಕೊಡ್ಬೇಕು ಕೊಡ್ತೀವಿ ರೀ, ಸಮಯ ಮತ್ತೆ ನಮ್ಗೆ ಅದೃಷ್ಟ ಇರಬೇಕು, ಒಳ್ಳೆ ಮಾರ್ಕೆಟ್ ಸಿಗ್ಬೇಕು, ಸಿಕ್ಕರೆ ಲಾಭನ ಆಗುತ್ತಾ ಅಂತ ಹೇಳ್ತಿರೋ ನಮ್ಮ ಕೊಪ್ಪಳ ತಾಲೂಕು ಬೆಟಗೇರಿ ಗ್ರಾಮದ ಹನುಮಂತಪ್ಪರಿಗೆ ನಿಮ್ಮ ಈ ಅವರ ಮಾಹಿತಿ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಮಸ್ಕಾರ ರೀ.
ನಮಸ್ಕಾರ ಸರ್. ಧನ್ಯವಾದ.